ನಮಸ್ಕಾರ, ನಾನು ನಿಮ್ಮ ಮದನ್. ಆ, ನೆಲಮಂಗಲದಲ್ಲಿ ನಾವಿವತ್ತು ದತ್ತಾ ಬೇಲ್ ಅನ್ನೋ ಹೋಟೆಲ್ಗೆ ಬಂದಿದ್ದೀವಿ. ಬನ್ನಿ, ಮಾಲೀಕರಿದ್ದಾರೆ, ಅವ್ರ ಹತ್ರ ಮಾತಾಡೋಣ. ಸರ್, ನಿಮ್ಮ ಹೆಸರು?
ಅರುಣ್.
ಎಷ್ಟು ವರ್ಷ ಎಷ್ಟು ವರ್ಷ ಆಯ್ತು ಸರ್ ಓಪನ್?
ಇದು ಓಪನ್ ಮಾಡಿ ಮೂರು ವರ್ಷ ಆಯ್ತು.
ಮೂರು ವರ್ಷ ಆಯ್ತು. ಆ, ಬೇರೆ ಬೇರೆ ಹೋಟೆಲ್ಸ್ ಓಪನ್ ಮಾಡ್ಬೋದಾಗಿತ್ತಲ್ಲ ಸರ್, ಇದೇ ಹೋಟೆಲ್ ಯಾಕೆ ಓಪನ್ ಮಾಡಿ?
ಇಲ್ಲ, ಯೂನಿಕ್ ಆಗಿ ಈಗ ಎಲ್ಲಾ ಕಡೆ ಒಂದೇ ಸೇಮ್ ಪಾನಿಪುರಿ ಸಿಗುತ್ತೆ ಆಯ್ತಾ?
ಹಾಂ
ಎಲ್ಲ ಹೋದ್ರು ನೀವೆಲ್ಲ ಹೋದ್ರು ಒಂದೇ ಕಡೆ. ಬಟ್ ಇದೇನು ಪುಣೆದು, ಇದು ಪುಣೆದು ಇದು ಇದರಲ್ಲಿ ನಾವು ಇದು ಡಿಫ್ರೆಂಟ್ ಟೇಸ್ಟ್ ಸಿಗುತ್ತೆ.
ಹಾಂ
ನೀವು ಬೇಲ್ ಟೇಸ್ಟ್ ಮಾಡಿ, ಆಮೇಲೆ ಸೇವ್ ಪುರಿ ಟೇಸ್ಟ್ ಮಾಡಿ ಆಯ್ತಾ? ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಪಾಪಡಿ ಚಾಟ್ ಅಂತ ಬರುತ್ತೆ, ಅಮೇರಿಕನ್ ಸೇವ್ ಅಂತ ಬರುತ್ತೆ, ಅಮೇರಿಕನ್ ಬೇಲ್ ಅಂತ ಬರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ಸ್ ಅಲ್ಲಿ ಟೇಸ್ಟ್ ಅಲ್ಲಿ ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಇದು. ಆಮೇಲೆ ಟೀನೂ ಅಷ್ಟೇ. ಟೀ ಈಗ ಎಲ್ಲಾ ಕಡೆ ಒಂದೇ ಟೀ ಇರುತ್ತೆ, ಬಟ್ ನಮ್ಮ ಹತ್ರ ಬೆಲ್ಲದ ಟೀ ಸಿಗುತ್ತೆ. ಇದು ಡಿಫ್ರೆಂಟ್, ಪುಣೆರಿಂದ ತರ್ತಿರೋದು. ನಮ್ದು ಇಲ್ಲಿ ಯಾವ್ದು ಲೋಕಲ್.
ಎಲ್ಲರೂ ಬೆಲ್ಲ ಟೀ ಮಾಡ್ತಾರೆ, ಅದು ನಿಮ್ದ್ರಲ್ಲಿ ಏನಿದೆ ಸರ್?
ಇದು ಪುಣೆ, ಇದು ಫ್ರಾಂಚೈಸ್. ಇದು ಪುಣೆಯಿಂದಾನೆ ಎಲ್ಲಾ ಐಟಮ್ಸ್ ಕೂಡ ಬರೋದು ಪುಣೆಯಿಂದಾನೆ ಆಯ್ತಾ? ಇದು ನೀವು ಕುಡ್ದಾಗ ಈಗ ನೋಡಿ ಇಷ್ಟೊಂದ್ ಜನ ಯಾಕೆ ಇಷ್ಟೊಂದ್ ಜನ ಇದ್ದಾರೆ ಅಂತಂದ್ರೆ ಇಲ್ಲಿ ನಮ್ಮ ಹತ್ರ ಟೀ ಚೆನ್ನಾಗಿ ಸಿಗುತ್ತೆ, ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ ಆಯ್ತಾ? ಆಮೇಲೆ ಇದೆಲ್ಲ ಆ ಟೀಯಲ್ಲಿ ಹೌದು, ಇದು ಫ್ರಾಂಚೈಸ್.
ಸೊ ಇದು ಸೊ ಇದು ಫ್ರಾಂಚೈಸಿ ಅಂತೀರಾ?
ಇದು ಫ್ರಾಂಚೈಸ್ ಅಲ್ಲಿ ಬೆಲ್ಲದ ಚಹಾ ಅಂತ ಮಾಡ್ತೀವಿ, ಪುಣೇರಿ ಟೀ ಅಂತ ಮಾಡ್ತೀವಿ ಆಯ್ತಾ? ನಮ್ಮ ಹತ್ರ ಆಮೇಲೆ ಕೋಲ್ಡ್ ಕಾಫಿ ಸಿಗುತ್ತೆ, ಕೋಲ್ಡ್ ಕಾಫಿ ತುಂಬಾ ಚೆನ್ನಾಗಿದೆ. ಹಂಗೆ ನಮ್ಮ ಹತ್ರ ವೆರೈಟಿ ಸಿಗುತ್ತೆ. ಆಮೇಲೆ ಕ್ಲೀನ್ನೆಸ್ ಮೇನ್ ನೋಡಿ, ನಾವು ಕಾಪರ್ ಇದ್ರಲ್ಲೇ ಮಾಡ್ತೀವಿ ಟೀನ, ಕಾಪರ್ ತಪ್ಪಲಲ್ಲೇ ಮಾಡ್ತೀವಿ. ತಿರ್ಗಾ ಅದರಿಂದ ಇನ್ನೊಂದು ಕಾಪರ್ ತಪ್ಪಲಲ್ಲಿ ಫಿಲ್ಟರ್ ಮಾಡ್ಕೋತೀವಿ. ನಾವು ಇಷ್ಟು ಟೈಮಿಂಗ್ಸ್ ಅಲ್ಲೇ ಟೀ ಮಾಡ್ತೀವಿ, ಅವಾಗ ಮಾತ್ರ ಈ ಟೇಸ್ಟ್ ಮಾಡ್ಬೋದು.
ಸುಮಾರು ಫ್ರಾಂಚೈಸಿ ಇತ್ತಲ್ಲ, ಇದೇ ಫ್ರಾಂಚೈಸಿ ಯಾಕೆ ನೋಡಿ?
ಇದನ್ನ ನಾನು ಟೇಸ್ಟ್ ಮಾಡಿದೆ ಎರಡು ಮೂರು ಕಡೆ ಆಯ್ತಾ? ಈಗ ನಾರ್ಮಲ್ ಆಗಿ ನೀವು ಎಲ್ಲಾ ಕಡೆ ಕುಡಿಯೋ ಟೀ ಒಂದೇ ತರ ಇರುತ್ತೆ, ಬಟ್ ಇದು ಕ್ಲೀನ್ ಅಂಡ್ ಎನರ್ಜೆಟಿಕ್ ಮತ್ತೆ ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟ್ ವೈಸ್.
ನಿಮಗೆ ಗೊತ್ತಿರೋ ಥರ ಆದ್ರೆ ಯಾವ ಯಾವ ಫ್ರಾಂಚೈಸಿ ಇದೆ?
ಇದೆ, ತುಂಬಾ ಇದೆ. ಈಗ ಬಂಗಾರಪೇಟೆ ಚಾಟ್ಸ್ ಇದೆ, ಹ್ಮ್ ಆಮೇಲೆ ದತ್ತಾಬೇಲು, ಇದು ಇದು ದತ್ತಾಬೇಲು ಆ ತರ. ಆಮೇಲೆ ಇನ್ನೇನ್ ಲೋಕಲ್ ಅಲ್ಲೆಲ್ಲ ಒಂದೇ ತರ ಸಿಗುತ್ತೆ, ಅದ್ರಲ್ಲಿ ಏನ್ ವೆರೈಟಿ ಸಿಗಲ್ಲ. ಎಲ್ಲಾ ಕಡೆ ಮಸಾಲೆ ಪುರಿ ಬೇಲು ಅಂದ್ರೆ ಎಲ್ಲ ಒಂದೇ ಟೇಸ್ಟ್ ಇರುತ್ತೆ. ಬಟ್ ನಮ್ಮಲ್ಲಿ ಹಂಗಲ್ಲ, ವೆರೈಟೀಸ್ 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 ಇರುತ್ತೆ. ಪರ್ಸನಾ ಬೇಲ್ ಸಿಗುತ್ತೆ, ಆವಾಗಲೇ ಹೇಳ್ದಂಗೆ ಅಮೆರಿಕನ್ ಸೇವ್ ಪುರಿ ಸಿಗುತ್ತೆ, ಅಮೇರಿಕನ್ ಬೇಲ್ ಸಿಗುತ್ತೆ. ಈ ತರ ವೆರೈಟೀಸ್ ಆಫ್ ಐಟಮ್ ವೆರೈಟೀಸ್. ಆಮೇಲೆ ಎಲ್ಲಾ ಕೂಡ ಬರೋದು ನಮ್ಮಲ್ಲಿ ನೋಡಿ, ಆ ಐಟಮ್ ಏನೇನ್ ಕಾಣ್ತಾ ಇದೆ ಅದೆಲ್ಲ ಪುಣೆಯಿಂದಾನೇ ಬರೋದು. ಅಂದ್ರೆ ಹೌದು, ಎಲ್ಲ ಐಟಮು ಅಷ್ಟೇ.
ಪುಣೆಯಿಂದ ಬರೋದು. ಯಾಕೆ ಇಲ್ಲಿ ಇಲ್ಲಿ ಯಾರು ಮ್ಯಾನುಫ್ಯಾಕ್ಚರ್ ಮಾಡಲ್ಲ?
ಮ್ಯಾನುಫ್ಯಾಕ್ಚರ್ ಅಂತಲ್ಲ, ಇದು ಅಲ್ಲಿಂದ ಅಲ್ಲಿನ ಟೇಸ್ಟ್ ಆಯ್ತಾ, ಅಲ್ಲಿನ ಪ್ರಾಡಕ್ಟ್ಸ್ ಇವು, ಅಲ್ಲಿಗೆ ತಕ್ಕನಂಗೆ ಇರುತ್ತೆ ಆಯ್ತಾ? ಈಗ ಕೆಲವೊಂದು ಐಟಮ್ ಅಲ್ಲಿಗೆನೆ ಫೇಮಸ್ ಅವು ಆಯ್ತಾ. ಇಲ್ಲಿ ವೆಜ್, ಅಲ್ಲಿ ಮಹಾರಾಷ್ಟ್ರ ಕೊಲ್ಲಾಪುರಲ್ಲೆಲ್ಲ ವೆಜಿಟೇರಿಯನ್ ಜಾಸ್ತಿ. ಸೊ ಅವ್ರಿಗೆ ಏನ್ ಮಾಡ್ಬೇಕು, ವೆಜಿಟೇರಿಯನ್ಸ್ ಅಲ್ಲಿ ತುಂಬಾ ವೆರೈಟಿ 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 ತುಂಬಾ ಫುಡ್ಸ್ ಇದೆ ಕೊಲ್ಲಾಪುರಲ್ಲಿ. ಅದ್ರಲ್ಲಿ ಇದೊಂದು
ಸೊ ನಿಮ್ಮ ಅಂಗಡಿಯಲ್ಲಿ ಟಾಪ್ಸ್ ಅಲ್ಲಿ ಜನ ಬರೋರೆಲ್ಲ ಇಷ್ಟಪಡೋದು ಅಂದ್ರೆ ಯಾವ ಚಾಟ್ಸ್?
ಬೇಲು, ದತ್ತಾಬೇಲ್ ತುಂಬಾ ತಿಂತಾರೆ. ಆಮೇಲೆ ಟೀ, ದತ್ತಾಬೇಲ್ ತುಂಬಾ ತಿಂತಾರೆ, ಅದು ಚೆನ್ನಾಗಿರುತ್ತೆ ಅಂತ ಅನ್ಬಿಟ್ಟು. ಅದು ಬಿಟ್ರೆ ಟೀ ಕುಡಿತಾರೆ, ಅದು ಬಿಟ್ರೆ ಕೋಲ್ಡ್ ಕಾಫಿ, ಇಷ್ಟು ತುಂಬಾ ಟಾಪ್ ಸೆಲ್ಲಿಂಗ್.
ಸೊ ನೀವು ಕನ್ಸಿಸ್ಟೆನ್ಸಿ ಹೇಗೆ ಮೇಂಟೈನ್ ಮಾಡ್ತೀರಾ?
ಕನ್ಸಿಸ್ಟೆನ್ಸಿ ಅಂದ್ರೆ ಏನಿಲ್ಲ, ಈಗ ರೆಗ್ಯುಲರ್ ಆಗಿ ಐಟಮ್ ನಮ್ಮ ಹತ್ರ ಇರುತ್ತೆ, ಅದು ಸ್ಟಾಕ್ ಇರುತ್ತೆ. ಸೊ ಅದು ಇನ್ನೇನು ಖಾಲಿ ಆಗ್ತಾ ಇರುತ್ತೆ ಅಂದಾಗ ತಿರ್ಗಾ ಆರ್ಡರ್ ಹಾಕೊಂತೀವಿ, ತಿರ್ಗಾ ಬರುತ್ತೆ.
ಆ, ಬೆಳಗ್ಗೆ ಎಷ್ಟು ಗಂಟೆಯಿಂದ ಓಪನ್ ಇರುತ್ತೆ, ಆ, ರಾತ್ರಿ ಎಷ್ಟು?
ಚಾಟ್ಸ್ ಎಲ್ಲ ನಿಮ್ಗೆ ಟೀ ಬೆಳಗ್ಗೆ ಏಳು ಗಂಟೆಯಿಂದ ಶುರು ಇರುತ್ತೆ, ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ. ಇದು ಇದು ಬೇಲ್ ಐಟಮು, ಕೆಫೆ ಐಟಮು ಎರಡು ಗಂಟೆಯಿಂದ ಶುರು ಆಗುತ್ತೆ.
ಎರಡು ಗಂಟೆ.
ಎರಡು ಗಂಟೆಯಿಂದ ಎಂಟು ಗಂಟೆವರೆಗೂ ಇರುತ್ತೆ, ಎಂಟು ಒಂಬತ್ತು ಗಂಟೆವರೆಗೂ ಇರುತ್ತೆ.
ಆ ಸುಮಾರು ಟೀ ಕಾಫಿಯಿಂದಾನೇ ನಿಮಗೆ ಎಷ್ಟು ಯೂನಿಟ್ಸ್ ಸೆಲ್ ಆಗ್ಬೋದು ಸರ್?
ಆ ಇಲ್ಲ, ಯೂನಿಟ್ಸ್ ಅಂತ ನಾವು ಎಷ್ಟು ಯೂನಿಟ್ ಹೋಗುತ್ತೆ ಅಂತ ಇಲ್ಲ, ಬಟ್ ನಮಗೆ ಚೆನ್ನಾಗ್ ಆಗ್ತಿದೆ.
ಹೇಳಕ್ಕಾದ್ರೆ ಹೇಳಿ, ಇಲ್ಲ ಅಂದ್ರೆ ಪರವಾಗಿಲ್ಲ. ಎಷ್ಟು ಲೀಟರ್ ಏನಾದರೂ ಹೇಳ್ಬೋದಾ?
ಒಂದು ಇಪ್ಪತ್ತು
ಫಾರ್ಟಿ ಟು ಫಿಫ್ಟಿ ಲೀಟರ್ ಹೋಗುತ್ತೆ, Fifty litre ಮೇಲೆ.
Forty to fifty litre. Okay. ಬೇರೆ ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ಹೇಳಿ ಸರ್, ನೀವೇನು ಓದ್ಕೊಂಡಿದ್ರಿ?
ಸರ್, ನಾನು ಡಿಪ್ಲೊಮಾ ಮಾಡಿದ್ದೆ, ಇದು ಮೆಕ್ಯಾನಿಕಲ್ ಮಾಡಿದ್ದೆ.
ಯಾವ ಡಿಪ್ಲೊಮಾ?
ಆ ಇನ್ನೇನು ಡಿಪ್ಲೊಮಾ ಮಾಡಿ ಮೆಕ್ಯಾನಿಕಲ್ ಕೆಲವೊಂದ್ ಕಡೆ ಜಾಬ್ ಹೋದಾಗ ಬರೀ ಎಂಟೊಂಬತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇತ್ತು.
ಯಾವ ಜಾಬ್ಗೆ ಹೋಗಿದ್ರಿ?
ಆ ಇಲ್ಲಿ ಇದು ಯಾವ್ದಾದ್ರು ರಿಯಲ್ ಎಸ್ಟೇಟ್ ಕಂಪ್ನಿಗೆ ಹೋಗಿದ್ದೆ. ಯಾವ್ದು ಬೇಸಿಕ್ ಆಗಿ ಕಂಪ್ನಿಗಳಿಗೆ ಹೋಗ್ಲಿಲ್ಲ ನಾನು, ಸೇಲ್ಸ್ ಅಂತ ಹೋಗಿದ್ದೆ.
ಸೇಲ್ಸ್ ಅಂತ.
ಸೊ ಸೇಲ್ಸ್ ಅಂತ ಹೋದಾಗ ಕೆಲವು ಕಡೆ ನಮ್ಗೆ ಎಂಟು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ, ಇವತ್ತು ಎಜುಕೇಶನ್ ತಕ್ಕಂಗೆ ಸ್ಯಾಲ್ರೀಸ್ ಇಲ್ಲ, ಸಂಬಳ ಇಲ್ಲ, ಆ ಸ್ಕಿಲ್ಲಿಗೆ ತಕ್ಕಂಗೆ ಸಂಬಳ ಇಲ್ಲ.
ಸಂಬಳ ಇಲ್ಲ.
ಎಜುಕೇಶನ್ ನೀವು ಎಷ್ಟಾನ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಮಾಡಿದ್ರು ಅದು ಟೋಟಲಿ ಕೊನೆಗೆ ನಿಮ್ಗೆ ಸಿಗೋದು ಹತ್ತರಿಂದ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ರೂಪಾಯಿ ಏನೇ ಎಜುಕೇಶನ್ ಮಾಡಿದ್ರು. ನಮ್ಗೆ ಯಾಕೋ ಅದು ಇಷ್ಟ ಆಗ್ಲಿಲ್ಲ, ನೋಡೋಣ ಏನಾದ್ರು ಬಿಸ್ನೆಸ್ ಟ್ರೈ ಮಾಡೋಣ ಅಂತ ಇದನ್ನ ಮಾಡಿದ್ದೆ.
ಸೊ ಇದೇ ಮೊದಲನೇ ಬಿಸ್ನೆಸ್ ನಿಮ್ದು?
ಇಲ್ಲ, ನಮ್ಮ ಮೊಬೈಲ್ ಅಂಗಡಿ ಇದೆ.
ಮೊಬೈಲ್ ಅಂಗಡಿ. ಈಗ ಈಗಿನ ಕಾಲದ ಯುವಕರು ನೋಡ್ಬೋದು, ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಓಡಾಡ್ತಾ ಇರ್ತಾರೆ, ಅವ್ರಿಗೇನು ಕೊಡ್ತಾರೆ?
ಇಲ್ಲ, ಕೆಲಸ ಇಲ್ಲ ಕೆಲಸ ಇಲ್ಲ ಅಂತಂದ್ರೆ ಏನ್ ಮಾಡ್ತೀರಾ? ನನ್ನ ನನ್ನ ಎಕ್ಸ್ಪೀರಿಯನ್ಸ್ ಏನಂತಂದ್ರೆ ಚೆನ್ನಾಗಿರೋ ಕೆಲ್ಸಕ್ಕೆ ಹೋಗ್ಬೇಕು. ಈಗ ಪಿ ಯು ಸಿ ಅಥವಾ ಡಿಪ್ಲೊಮೊ ಅಥವಾ ಡಿಗ್ರಿ ಮಾಡ್ಕೊಂಡಿದ ತಕ್ಷಣ ನಮ್ಗೊಂದು ಒಳ್ಳೆ ಕೆಲಸ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ಸ್ಟೂಡೆಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆಕ್ಚುಲಿ ಅದು ತಪ್ಪು. ನೀವು ಪಿ ಯು ಸಿ ಡಿಗ್ರಿ ಮಾಡಿದ ತಕ್ಷಣ ನಿಮ್ಗೆ ಒಳ್ಳೆ ಜಾಬ್ ಸಿಗಲ್ಲ. ಇವತ್ತು ಜನಸಂಖ್ಯೆ ಜಾಸ್ತಿ ಆಗಿದೆ, ಜಾಬ್ಗಳು ಕಮ್ಮಿ ಆಗಿದೆ, ಆಯ್ತಾ? ಈ ಎಲ್ಲ ಇ ಕಾಮರ್ಸ್ ಇಂದ, ಇ ಕಾಮರ್ಸ್ ಗಳಿಂದ ಏನಾಗಿದೆ, ಇವತ್ತು ತುಂಬಾ ಜಾಬ್ಗಳು ಕಡಿಮೆ ಆಗ್ತಾ ಬರ್ತಾ ಇದೆ.
ಇ ಕಾಮರ್ಸ್.
ಇ ಕಾಮರ್ಸ್ ಅಲ್ಲೂ ತುಂಬಾ ಕಂಪ್ನಿಗಳು ಜಾಬ್ಗಳು ತೆಗಿತಾ ಇದ್ದಾರೆ. ಹಂಗಾಗಿ ಸ್ಟೂಡೆಂಟ್ಸ್ ಯಾರ್ಯಾರು ಪಿ ಯು ಸಿ ಡಿಗ್ರಿ ಮಾಡ್ತಾರೆ, ಇವರು ನಮ್ಗೆ ಚೆನ್ನಾಗಿರೋ ಕೆಲಸನೇ ಹುಡುಕ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ಎರಡರಿಂದ ಮೂರು ವರ್ಷ ವೇಸ್ಟ್ ಮಾಡ್ಬಿಡ್ತಾರೆ. ಅದನ್ನ ವೇಸ್ಟ್ ಮಾಡಬಾರ್ದು. ಯಾವುದೇ ಕೆಲಸ ಸಿಗ್ಲಿ, ಎಂಟ್ ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನಾಲ್ಕು ಸಾವಿರ ರೂಪಾಯಿ, ಆ ಒಂದು ಫೀಲ್ಡ್ ನೀವು ಫಸ್ಟ್ ಸೇರ್ಕೊಬೇಕು. ಆಮೇಲೆ ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ. ಕೆಲ್ಸಕ್ಕೆ ಸೇರ್ಕೊಂಡಿದ ತಕ್ಷಣ ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ, ಹಾ ನನಗೆ ಕೆಲಸ ಸಿಕ್ಬಿಡ್ತಪ್ಪ ಅಂತ. ಆಕ್ಚುಲಿ ಆ ಕೆಲಸ ಪರ್ಮನೆಂಟ್ ಅಲ್ಲ. ಯಾವುದೇ students P U C degree ಆದವರು ಏನ್ ಕೆಲ್ಸಕ್ಕೆ ಸೇರ್ಕೊಂತಾರೆ, ಅದು ಫಸ್ಟ್ನೇ ತಿಂಗಳು ಎರಡನೇ ತಿಂಗಳು ಸಂಬಳ ಏನ್ ಬರುತ್ತೆ ಅದು ಪರ್ಮನೆಂಟ್ ಜಾಬ್ ಅಲ್ಲ. ಅವ್ರಿಗೆ ಆ ಕಮಿಟ್ಮೆಂಟ್ಗೆ
ಇವಾಗ ಸರ್ಕಾರದ ಬಗ್ಗೆ ನೋಡಿ, ಸ್ಕಾಲರ್ಶಿಪ್ ಅಂತ ಕೊಡ್ತಾರೆ, ನಿರುದ್ಯೋಗಿಗಳಿಗೆ ದುಡ್ಡು ಅಂತ ಕೊಡ್ತಾರೆ.
ಸರ್ ಯಾವುದು ಕೊಡಲ್ಲ, ಯಾವುದು ಕೊಡಲ್ಲ.
ಕೇಳಿಸ್ಕೊಳ್ಳಿ, ನಿರುದ್ಯೋಗಿಗಳಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳ್ತಾರೆ.
ಯಾವ ಯಾವ ನಿರೋಧ ನಿಮಗೆ ಗೊತ್ತಿದ್ಯಾ?
ಜನರನ್ನ ಸೋಂಬೇರಿ ಮಾಡೋದಕ್ಕೆ ನಮ್ಮ ಸರ್ಕಾರ ಇದೆ.
ಇಲ್ಲ ಇಲ್ಲ ಇಲ್ಲ. ಆಕ್ಚುಲಿ ಏನ್ ಗೊತ್ತಾ, ಜನಗಳ ದುಡ್ಡು ಜನಗಳಿಗೆ ಕೊಟ್ರೆ ಒಳ್ಳೇದೇ. ನಮ್ ಟ್ಯಾಕ್ಸ್ ದುಡ್ಡು ನಮ್ಗೆ ಕೊಡ್ತಾರೆ ರಿಟರ್ನ್, ಆಯ್ತಾ? ಯಾರ ಮನೆಯಿಂದನೂ ಅವ್ರೇನ್ ತಂದ್ಕೊಡಲ್ಲ. ಬಟ್ ಅದನ್ನ ಬೇರೆ ರೀತಿಯಲ್ಲಿ ಕೊಟ್ರೆ ಒಳ್ಳೇದು, ಆಯ್ತಾ? ಇವರು ಮೂರ್ ಸಾವಿರ ಕೊಡ್ತೀವಿ, ನಿರುದ್ಯೋಗಿಗಳಿಗೆ ಐದ್ ಸಾವಿರ ಕೊಡ್ತೀವಿ ಅಂತ ಹೇಳೋದ್ ತಪ್ಪು. ಅದ್ರ ಬದಲು ಜಾಬ್ ಏನು ಕ್ಲಾಸ್ ಆಗ್ತಿದೆ, ಏನು ಕ್ಲಾಸ್ ಆಯ್ತು ಜಾಬ್, ಏನು ಕ್ಲಾಸ್ ಆಗ್ತಿದೆ, ಇದನ್ನ ಹುಡುಕ್ಬೇಕು. ಈಗ ಎಕ್ಸಾಂಪಲ್, ಈ ಅಮೆಜಾನ್ ಫ್ಲಿಪ್ಕಾರ್ಟ್ ಇಂದ ಸುಮಾರು ಮೊಬೈಲ್ ಅಂಗಡಿಗಳು ಕ್ಲೋಸ್ ಆಗೋದು.
ಆಯ್ತಾ? E commerce actually Amazon Flipkart ಬಂದಿರ್ಲಿಲ್ಲ ಅಂತಂದ್ರೆ ಸುಮಾರು ಸುಮಾರು ನನ್ನ ಅಂದಾಜು ಒಂದು ಕೋಟಿ ಇವತ್ತು ಇದಾಗ್ತಿತ್ತು, ಏನೋ ಜಾಬ್ ಕ್ರಿಯೇಟ್ ಆಗ್ತಿತ್ತು. ಹೆಂಗೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಒಬ್ಬ ಡೆಲಿವರಿ ಬಾಯ್, ಒಬ್ಬ ಅಮೆಜಾನ್ ಹುಡುಗ ಅಥವಾ ಫ್ಲಿಪ್ಕಾರ್ಟ್ ಹುಡುಗ ನಲ್ವತ್ತರಿಂದ ಐವತ್ತು ಮೊಬೈಲ್ ಡೆಲಿವರಿ ಮಾಡ್ತಾನೆ ಪರ್ ಡೇ. ಅದೇ ಮೊಬೈಲ್ ಅಂಗಡಿಯಲ್ಲಿ ನೀವು ನಲ್ವತ್ತರಿಂದ ಐವತ್ತು ಮೊಬೈಲ್ ಮಾರಬೇಕು ಅಂದ್ರೆ ನಮ್ಮ ಹತ್ರ ಹತ್ತು ಜನ ಕೆಲ್ಸಕ್ಕಿರ್ಬೇಕು. ಫಿಸಿಕಲಿ ಇಲ್ಲಿ ನಾವು ಹತ್ತು ಮೊಬೈಲ್ ಮಾರ್ತೀವಿ ಅಂದ್ರೆ ಇಲ್ಲಿ ಐದು ಜನ ಕೆಲ್ಸಕ್ಕಿರ್ಬೇಕು.
ತಪ್ಪು ಯಾರ್ದು?
ಸರ್ಕಾರದ್ದು.
ಸರ್ಕಾರದಲ್ಲ, ನಮ್ದು.
ನಮ್ ನಮ್ದು ಅಂತಂದ್ರೆ ಏನಾಗುತ್ತೆ, ಸರ್ಕಾರ ಯಾಕೆ ಅನುಮೋದನೆ ಕೊಡ್ಬೇಕು ಆ ಇ ಕಾಮರ್ಸ್ಗಳಿಗೆ?
ಯಾವ್ದಕ್ಕೆ?
ಈಗ ನಿಮಗೆ ಗೊತ್ತು,
ಟೆಕ್ನಾಲಜಿ ನಮಗೆ ಇರೋ ಟೆಕ್ನಾಲಜಿ ಇರೋದು.
ಟೆಕ್ನಾಲಜಿ ಅಂತ ಬರಲ್ಲ. ಟೆಕ್ನಾಲಜಿ ಹೆಂಗ್ ಹೆಂಗ್ ಹೆಂಗೆ ನೀವು ಕನ್ವರ್ಟ್ ಮಾಡ್ತೀರಾ ಟೆಕ್ನಾಲಜಿನ? ಈಗ ಮೊಬೈಲ್ ತಗೊಳ್ಳೋದು ಒಂದೇ ಆಯ್ತಾ, ನಲ್ವತ್ತರಿಂದ ಐವತ್ತು ಮೊಬೈಲು ಅವ್ರು ಕೊಡೋದು ಒಂದೇ, ಮೊಬೈಲ್ ಅಂಗಡಿ ಅವ್ರು ಮಾಡೋದು ಒಂದೇ ಅಲ್ವಾ? ನೋಡಪ್ಪ, ನೀನು ಒಂದೇ ದಿವಸಕ್ಕೆ ಈಗ ಅಮೆಜಾನ್ ಯಾರ್ದು ಯಾರ್ದು ಅಮೆಜಾನ್ ನಮ್ದಾ? ಬೇರೆ ದೇಶದ ತಾನೆ. ಅವ್ರಿಗೆ ಲಾಭ ಮಾಡ್ಕೊಟ್ರೆ ನಮ್ಗೇನ್ ಬಂತು ಪ್ರಯೋಜನ? ಅದೇ ಮೊಬೈಲ್ ಅಂಗಡಿ ಈಗ ಏನೋ ಸಪ್ತ ಏನೋ ಏನೋ ಮಾಡಿದ್ರಪ್ಪ ಅದು ಆ ಲೋಕಲ್ ವೋಕಲ್ ಫಾರ್ ಲೋಕಲ್ ಅಂತ ಏನೋ ಇದು ಬಂದಿತ್ತು, ಒಂದು ಸ್ಕೀಮ್ ಬಂದಿತ್ತು. ಆ ವೋಕಲ್ ಫಾರ್ ಲೋಕಲ್ ಅಂತ ಬಾಯಿಂದ ಹೇಳ್ಬಿಟ್ರೆ ಆಗಲ್ಲ, ಅದಕ್ಕೆ ಏನ್ ಮಾಡ್ಬೇಕು ಅಂತ ಪ್ರೊಸೆಸ್ ಮಾಡ್ಬೇಕು.
ಆ ಬಂಡವಾಳ ಎಷ್ಟು ಹಾಕಿದ್ರಿ ಸರ್ ಅಂಗಡಿ?
ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಹಾಕಿದ್ವಿ.
ಅದರಿಂದ ಹನ್ನೆರಡು ಲಕ್ಷ.
ಎಲ್ಲ ನಮ್ ದುಡ್ಡು, ನಾವು ದುಡ್ದಿದ್ದ ದುಡ್ಡು, ನಮ್ಮ ಅಪ್ಪ ಅಮ್ಮನ ದುಡ್ಡು, ನಾವು ಕಷ್ಟಪಟ್ಟು ದುಡ್ಡು ಆಯ್ತಾ. ಆ ದುಡ್ಡನ್ನು ತಗೊಂಬಂದು ನಾವು ಬಿಸ್ನೆಸ್ ಮಾಡ್ತಿದೀವಿ. ನಮ್ಮ ಬಿಸ್ನೆಸ್ ಇಂದ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಿದೆ ಹೊರತು ಸರ್ಕಾರದಿಂದ ನಮ್ಗೆ ಏನು ಒಂದ್ ರೂಪಾಯಿದು ಯೂಸ್ ಇಲ್ಲ.
ಮಾರ್ಕೆಟಿಂಗ್ ಅಂತ ಬಂದ್ರೆ ಯಾವ ತರ ಮಾಡಿದ್ರಿ ಸರ್ ನೀವು?
ಸರ್ ಮಾರ್ಕೆಟಿಂಗ್ ಏನು ಅವಶ್ಯಕತೆ ಇಲ್ಲ.
ಮಾರ್ಕೆಟಿಂಗ್ ಏನ್ ಬೇಕಿಲ್ಲ ಅನ್ಸುತ್ತೆ ನೀವು?
ಪ್ಲೇಸ್ ನೋಡ್ಬಿಟ್ಟು ಮಾಡಿದ್ರೆ, ಆಮೇಲೆ ಟೇಸ್ಟ್, ಹೈಜಿನಿಕ್, ಕ್ಲೀನ್ನೆಸ್ ಇದ್ರೆ ಜನನೇ ಹುಡ್ಕೊಂಡ್ ಬರ್ತಾರೆ. ಮಾರ್ಕೆಟಿಂಗ್ ಒಂದ್ಸಲಿ ಗೊತ್ತಾಗ್ಬೇಕಷ್ಟೇ. ನೀವು ಫಸ್ಟ್ ಡೇ ಡೇ ಒನ್ ಇಂದ ನೀವೇನು ಇದು ಮಾಡ್ತೀರಾ, ಡೇ ಒನ್ ಇಂದ ಏನ್ ಕಸ್ಟಮರ್ ನೀವು ಪಿಕ್ ಮಾಡ್ತೀರಾ, ಡೇ ಒನ್ ಇಂದ ನೀವೇನ್ ನೀಟ್ನೆಸ್ ಮಾಡ್ತೀರಾ, ಡೇ ಒನ್ ಇಂದ ನೀವೇನ್ ಟೇಸ್ಟ್ ಕೊಡ್ತೀರಾ, ಅದು ಲಾಂಗ್ ಟೈಮ್ ಹೇಳ್ಕೊಂಡು ಹೋಗುತ್ತೆ.
ಇವಾಗ ನಿರುದ್ಯೋಗಿಗಳು ತುಂಬಾ ಜಾಸ್ತಿ ಆಗಿರ್ತಾರೆ. ಸೊ ಅವ್ರಿಗೆ ನೀವೇನ್ ಸಜೆಷನ್ ಕೊಡ್ತೀರಿ ಸರ್? ಫಸ್ಟ್ ಕೆಲ್ಸಕ್ಕೆ ಹೋಗಿ ಆಮೇಲೆ ಬಿಸ್ನೆಸ್ ಮಾಡ್ಬೇಕಾ ಅಥವಾ ಈಗ
ಫಸ್ಟ್ ಕೆಲ್ಸಕ್ಕೆ ಹೋಗಿ ಬಿಸ್ನೆಸ್ ಎಕ್ಸ್ಪೀರಿಯನ್ಸ್ ಬೇಕು ಆಯ್ತಾ. ನೀವು ಒಂದು ಏನಾದ್ರು ಕೆಲ್ಸಕ್ಕೆ ಹೋದಾಗ ತಾನಾಗ್ ತಾನೇ ಎಕ್ಸ್ಪೀರಿಯನ್ಸ್ ಬರುತ್ತೆ. ಫಸ್ಟ್ ಎರಡು ವರ್ಷ ಕೆಲಸ ಮಾಡಿ ಆಯ್ತಾ, ಯಾವ್ದೇ ಫೀಲ್ಡ್ ಅಲ್ಲಿ ಆದ್ರೂ ಎರಡು ವರ್ಷ ಕೆಲಸ ಮಾಡಿ. ಆಮೇಲೆ ನೀವು ಕೆಲಸ ಮಾಡೋದ್ಮೇಲೆ ನಿಮ್ ಜೋಬಿಗೆ ಖರ್ಚು, ಕಮಿಟ್ಮೆಂಟ್ ಏನು ಇಟ್ಕೊಂಬಿಡಿ. ನಿಮಗೆ ಸಂಬಳ ಬರೋದನ್ನ ಜಸ್ಟ್ ಒಂದು ಎಕ್ಸ್ಪೀರಿಯನ್ಸ್ಗೆ ಕೆಲ್ಸಕ್ಕೆ ಹೋಗಿ. ಅದು ಮಾತಾಡೋದು ತುಂಬಾ ಇದೆ ಹೇಳ್ಕೊಂತ ಹೋದ್ರೆ, ಬಟ್ ನನಗೆ ಈಗ ಟೈಮ್ ಇಲ್ಲ
ನೀವು ತಿಂಗಳಿಗೆ ಎಷ್ಟು ಪ್ರಾಫಿಟ್ ನೋಡ್ತಾ ಇದ್ದೀರಾ ಸರ್?
ಸರ್. ಪ್ರಾಫಿಟ್ ಗಿನ್ನ ಇವತ್ತು ಖರ್ಚು ಜಾಸ್ತಿ ಇದೆ, ಪ್ರಾಫಿಟ್ ಇದೆ, ಹಂಗೆ ಖರ್ಚು ಕೂಡ ಇದೆ.
ಅಂದಾಜು ಹೇಳ್ಬೋದಾ?
ಒಂದು ಒಂದೂವರೆ ಲಕ್ಷ ಪ್ರಾಫಿಟ್ ಇದೆ ಅಂತ ತಿಳ್ಕೊಳ್ಳಿ, ಖರ್ಚು ಕೂಡ ಹಂಗೆ ಇದೆ,
ಎಲ್ಲ ಉಳಿದು ಸೇವಿಂಗ್ಸ್ ಎಷ್ಟು ಆಗ್ತದೆ
ಮೂವತ್ತರಿಂದ ನಲ್ವತ್ತೈವತ್ತು ಸಾವಿರ ರೂಪಾಯಿ.
ಅಷ್ಟೇ?